ಯಾರೇ ಕಾನೂನು ಬಾಹಿರ ಕೃತ್ಯ ಮಾಡಿದ್ರು ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಆಗ್ತದೆ. ಅರಣ್ಯ ಇಲಾಖೆಯವರು ಇಂಥ ಅನೇಕ ಪ್ರಕರಣಗಳ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಳಿ ಕಂಡು ಬರ್ತದೆ, ಅಂಥವ್ರ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ, ಟ್ರಯಲ್ ನಡೀತದೆ, ಅವ್ರಿಗೆ ಮುಂದಿನ ಕ್ರಮ ಆಗ್ತದೆ. ನೋಡಿ, ಈಗ ಅರಣ್ಯ ಇಲಾಖೆ ಎದುರುಗಡೆ ಸುಮಾರು ನೂರಾರು ಪ್ರಕರಣಗಳಿದ್ದಾವೆ. ಇವತ್ತು ಕೋರ್ಟಲ್ಲಿ, ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಅನೇಕ ಪ್ರಕರಣಗಳು ನಡೀತಾ ಇದ್ದಾವೆ, ವಿಚಾರಣೆಗೆ ಬಾಕಿ ಇದ್ದಂಥವು ಇದ್ದಾವೆ. ಹೀಗಾಗಿ ಹಂತ ಹಂತದಲ್ಲಿ ತನಿಖೆ ನಡೀತದೆ, ತನಿಖಾ ವರದಿ ಪ್ರಕಾರ ಕ್ರಮ ಆಗ್ತದೆ. ನೋಡಿ, ಅವರು ಕನಸು ಕಾಣ್ತಾ ಇದ್ದಾರೆ, ತಿರುಕನ ಕನಸು ಅಂತ ಹೇಳ್ತೀವಿ ಆ ರೀತಿಯಲ್ಲಿ. ಆ ರೀತಿ ಏನೂ ಇಲ್ಲ. ಅವರು ಇವತ್ತಿನ ದಿವಸ ಅವ್ರದೇ ಸರ್ಕಾರ ಇರುತ್ತಾ ಅಥವಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಲಿ.
ಅಲ್ಲ, ಯಾವುದೇ ಬಜೆಟ್ ಬರ್ತಾ ಇಲ್ಲ. ಈಗ ಕಾಂಗ್ರೆಸ್ ಶಾಸಕರೆಲ್ಲ ಸಮಸ್ಯೆ.
ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿ ನಡೀತಾ ಇದೆ ಇಲ್ಲಿ ಇಡೀ ರಾಜ್ಯದಲ್ಲಿ. ನೀವು ನೋಡ್ತಾ ಇದ್ದೀರಿ, ಜನರ ಗಮನದಲ್ಲಿದೆ. ಸುಳ್ಳು ಎಷ್ಟು ಸಲ ಹೇಳ್ತಾರೆ, ಸುಳ್ಳೆ ಸತ್ಯ ಅನ್ನುವಂಥ ರೀತಿಯಲ್ಲಿ ಇವ್ರು ಬಿಂಬಿಸುವಂಥದ್ದು ಇವರಿಗೆ ರೂಢಿಯಾಗಿದೆ. ಅದರಿಂದ ಯಾರ ಮೇಲೂ ಅದು ಪ್ರಭಾವ ಬೀರೋದಿಲ್ಲ. ಇವತ್ತು Karnataka ದಲ್ಲಿ ಏನ್ ತೈಲ ಬೆಲೆ ಇದೆ, ಪೆಟ್ರೋಲ್ ಡೀಸೆಲ್ ಇದೆ, ತಮಿಳುನಾಡಿಗೆ, ತೆಲಂಗಾಣಗೆ, ಕೇರಳಗೆ, ಆಂಧ್ರಗೆ, ಸೌತ್ ಇಂಡಿಯನ್ ಸ್ಟೇಟ್ಸ್ ಏನಿದೆ ಅದಕ್ಕೆ ಹೋಲಿಕೆ ಮಾಡಿದ್ರೆ ಇನ್ನೂ ಕಡಿಮೆನೇ ಇದೆ. ಜನರ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ಸ್ವಲ್ಪ ಮಟ್ಟಿಗೆ ತೈಲ ಬೆಲೆ ಏರಿಕೆ ಆಗಿದೆ. ಇವತ್ತು ತೈಲ ಬೆಲೆ ಏರಿಕೆಗೆ ನೇರವಾಗಿ ಕೇಂದ್ರ ಸರ್ಕಾರ ಜವಾಬ್ದಾರಾಗಿದೆ. ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚಿಗೆ ಮಾಡಿದ್ರು. ಇವತ್ತು ಪೆಟ್ರೋಲ್ಗೆ ಡೀಸೆಲ್ಗೆ ಏನ್ ಸುಂಕ ಇತ್ತು, ಆ ಸುಂಕ ಹತ್ತು ಪಟ್ಟು ಜಾಸ್ತಿ ಮಾಡಿದ್ದಾರೆ. ಇವತ್ತು ಪ್ರತಿಭಟನೆ ಮಾಡಬೇಕು ಬಿಜೆಪಿಯವರು ಅಂತ ಹೇಳಿದ್ರೆ ಅದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಿ. ನೋಡಿ, ಲೋಕಸಭೆ ಚುನಾವಣೆ ಬೇರೆ, ನಮ್ಮ ನಿರೀಕ್ಷೆಗೆ ತಕ್ಕಂತೆ ನಮಗೆ ಸೀಟ್ಗಳು ಬರ್ಲಿಕ್ಕಿಲ್ಲ. ಆದ್ರೂ ಜನ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಒಂಬತ್ತು ಸ್ಥಾನದಲ್ಲಿ ಗೆದ್ದಿದ್ದೇವೆ. ಅನೇಕ ಸ್ಥಾನಗಳಲ್ಲಿ ಬಹಳಷ್ಟು ಜನ ಇವತ್ತು ಬಹಳ ಹೆಚ್ಚಿನ ಮತಗಳನ್ನು ಪಡೆದಿದ್ದಾರೆ. ಹೀಗಾಗಿ ಇವತ್ತು ಮುಂಬರುವಂತ ಒಂದು ವರ್ಷ ಕೆಳಗಡೆ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆದ್ದು ನಾವು ಇವತ್ತು ಆಡಳಿತ ನಡೆಸ್ತಾ ಇದ್ದೇವೆ. ಸೊ ಇದ್ರ ಬಗ್ಗೆನೂ ವಿಮರ್ಶೆ ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳನ್ನು ಮಾಡಿ ಜನರ ಮನಸ್ಸು ಗೆದ್ದು ಮತ್ತೆ ಮುಂದೆ ಒಳ್ಳೆಯ ಒಂದು ಜನಪರ ಜೀವಪರ ಆಡಳಿತ ಕೊಡ್ತೀವಿ.